ಹಾಯ್, ಹಲೋ, ನಮಸ್ಕಾರ. Welcome back to another vlog. ನಂಗೆ ಗೊತ್ತ ನೀವೆಲ್ಲರೂ ಬೈಯತ್ತೀರಿ, ಭಾಳ ಇರ್ರೆಗ್ಯುಲರ್ ಆಗಿ ನಾ ವ್ಲಾಗ್ಸ್ ಹಾಕಾತೇನಿ. ಬಟ್ ಎಸ್, ನಾನು ಎಲ್ಲಾನು ವ್ಲಾಗ್ಸ್ ಫೆಸ್ಟಿವಲ್ ಸಂಬಂಧ ಡಿಲೇ ಆಗ್ಯಾವ. ಬಟ್ ಎಲ್ಲ ಕವರ್ ಮಾಡೇನಿ, ನಿಮ್ಗೆ ತೋರ್ಸಾತೇನಿ. ಬರ್ರಿ, ನಮ್ಮ ಗಣಪತಿ ಹಬ್ಬ ಹೆಂಗೆ ಮಾಡೀವಿ ಅಂತ ನೋಡಕ್ಕೆ. ಆ್ಯಕ್ಚುಲಿ ನಮ್ಮ ಮನೆ ಒಳಗೆ ಗಣಪತಿ ತರಂಗಿಲ್ಲ, Adarsh ಅವ್ರ ಕಾಕನ ಮನೆ ಒಳಗೆ ಗಣಪತಿ ತರ್ತಾರೆ. ಅಂದ್ರೆ ನಮ್ಮ ಸಣ್ಣ ಅತ್ತಿಯವರು ಇವ್ರ ಮನೆಯೊಳಗೆ ತರ್ತಾರೆ ಗಣಪತಿ. ಸೊ ನಾವೆಲ್ಲರೂ ಅಲ್ಲೇ ಕೂಡಿ ಸೆಲೆಬ್ರೇಟ್ ಮಾಡ್ತೀವಿ. ಇಲ್ಲೇ ನಮ್ಮ ಇವ್ರ ಸಣ್ಣ ಅತ್ತಿ ಆಮೇಲೆ ನಮ್ಮ ಮಮ್ಮಿರಿ ಇಬ್ಬರು ಮಮ್ಮಿಗಳು ಕೂಡಿ ಇಲ್ಲೇ ಅಡುಗೆ ಮಾಡತ್ತಾರೆ. ಮತ್ತು ನಾ ಇಲ್ಲೇ ವ್ಲಾಗ್ ಮಾಡತ್ತೀನಿ.
ಅದು ಬಟ್ಲಾನಾಗ ಹಾಕಿ ಅರೇಂಜ್ ಮಾಡ್ಬೇಕಿತ್ತು. ಅನ್ನ ಮಾಡೋಣೇನ? ಸಣ್ಣ ಸಣ್ಣ ಬಟ್ಲ.
ಇಲ್ಲ, ಈಗ ಚಲೋ ಆಗೈತಿ. ಗಣಪತಿ ಡೆಕೋರೇಷನ್ ಎಲ್ಲಾನು ಪೂರ್ಣ ಮಾಡ್ಯಾಳ ಮತ್ತು ಅದೆಲ್ಲ ಒರಿಜಿನಲ್ ಎಲಿದ್ ಮಾಡ್ಯಾಳಕ್ಕಿ. ಭಾಳ ಮಸ್ತಾಗಿತ್ತ.
ಅದೇನ್ ಲೆಂತ್ ಮ್ಯಾಗ ಇರ್ತದ ಅನ್ನೋದು ಬಿಡತ್ ಮ್ಯಾಗ?
ಸೈಜ್ ಸೈಜ್ ಇರ್ತಾವ.
ಲೆಂತ್ ಉದ್ದಕ್ಕೆ.
ಸ್ವಲ್ಪ ಸ್ವಲ್ಪ ಮ್ಯಾಲ್ ತಗೋಲ್ಲ.
ಬನಾನಾ ಐಡಿಯಾ ಮಾಡಿ.
ನನ್ನ ಮಮ್ಮಿಂದ ಐಡಿಯಾ. ತಂದೀವಿ, ಕಾಯಿ ಮೇಲೆ ಹಚ್ಚಿರ್ತೀವಿ.
ತಡಿ, ಅವ್ರದ್ದಾಗ್ಲಿ.
ಇಲ್ಲ ಅನ್ಸುತ್ತೆ, ಇಲ್ಲ. ಸರಿ.
ಫೋಟೋ.
ಬಾಜೆ ಪಟ್ನೆ.
ಪೂರ್ಣ ಇಲ್ಲೇ ಚಿಂಗು, ಪೂರ್ಣ ಮತ್ತು ಅಜಯ ಎಲ್ಲರೂ ಫೆಸ್ಟಿವಲ್ ಬಂದಾರ ಮನೆಗೆ.
ನೀವು ಇಬ್ರು ಕೂತ್ ಬಿಡ್ರಿ.
ಅಲ್ಲ, ಡ್ರೆಸ್ ಕಾಣಂಗಿಲ್ಲ ನೀ ಕುಂತಂದ್ರೆ. ಎದ್ ನಿಂದ್ರಲೇ ನಡೀತೈತಿ.
ಚಿಂಗು ನೀ ನೋಡಿ, ಚಿಂಗು ನೀನ ಮತ್ತೆ ಇಲ್ಲಿ ವಿಷ್ಣು ಇಲ್ಲಿ. ಹಾಂ, ಅಪ್ಪೆ ಕಡೆ. ಇದು ನಮ್ದು Dharwad Patil family group ಫೋಟೋ.
ಬಿಸಿ ಅದ ನೋಡು. ಇದು ಪ್ಲೇಟ್ ತಗೊಂಡ್ಬಿಡು. ಅನ್ನ ಇರ್ಲಿ, ಇದು ಮೊಸರನ್ನ ಅದ. ಓಕೆ.
ಮೋದಕ ಐತಿ, ತುಪ್ಪನ ಲಾಸ್ಟಿಗೆ ಹಾಕ್ತೀವಿ.
ಮಸ್ತ್ ಗಣಪತಿ ಆರತಿ ಅದು ಆತ. ಕೆಳಗೆ ಕೂತು ಎಲ್ಲರೂ ನಾನು ಮತ್ತು ಅತ್ತೆಯವರು ಭರ್ಜರಿ ಊಟ ಮಾಡಿದ್ವಿ. ಮನಸ್ಸು ಸಂತೃಪ್ತಿ ಆಯ್ತು. ಬರತ್ತೆ ನೋಡ್ರಿ.
ನೋಡ್ಲಿ.
ಮಸ್ತ್ ಮನೆಯೊಳಗೆಲ್ಲರೂ ಕೂಡಿ ಗಣಪತಿ ಇಟ್ವಿ, ಎಲ್ಲರೂ ಕೂಡಿ ಊಟ ಮಾಡಿದ್ವಿ. ಆಮೇಲೆ ಮಂಡಳದು ಗಣಪತಿ ಹೊರಗದು ಇಟ್ಟಿರ್ತಾರಲ್ಲ, ಸೊ ಅದು ನಂಗೆ ನೋಡಕ್ಕೆ ಹೋಗೋದಿತ್ತು. ಅದಕ್ಕೆ ಆದರ್ಶ ಮತ್ತು ಆದರ್ಶನ ಫ್ರೆಂಡ್ಸ್ ಎಲ್ಲರೂ ಕೂಡಿ ನಾವು ಬೈಕ್ ಮ್ಯಾಗ ಧಾರವಾಡ ಒಳಗೆ ಎಲ್ಲೆಲ್ಲಿ ಎಲ್ಲೇನು ಇಟ್ಟಾರಲ್ಲ ಗಣಪತಿ ನೋಡಕ್ಕೆ ಹೋಗಿದ್ವಿ. ಸೊ ಇದು ಮಾರ್ಕೆಟ್ನಾಗಿಂದ ಗಣಪತಿ ಇದು. ಸೊ ಹೀಗೆಲ್ಲ ಗಣಪತಿಗಳು ಹೋಗಿ ನೋಡೋದು, ಅದು ಫುಲ್ ರಾತ್ರಿ ಎಲ್ಲ ಹೆಂಗಿರ್ತೈತಲ್ಲ ಗಣಪತಿ ಟೈಮ್ನಾಗ ಎಲ್ಲರೂ ಮನೆಯೊಳಗಿನ ಗಣಪತಿ ಇಟ್ಟು ಆಮೇಲೆ ಒಂದು 2-3 ದಿವ್ಸ ಬಿಟ್ಟು ಹೊರಗಿಂದ ಎಲ್ಲ ಗಣಪತಿ ನೋಡಕ್ಕೆ ಎಲ್ಲರೂ ಹೊರಗೆ ಬೀಳ್ತಾರೆ. ಅದು ಊಟ ಮಾಡಿ ಮಸ್ತ್ 10 ಗಂಟೆ ಮುಂದೆ ಬಿಡ್ತಾರೆ. 10ರಿಂದ ರಾತ್ರಿ ಫುಲ್ ರಾತ್ರಿ ಬೆಳತನಕ ಎಲ್ಲರೂ ಗಣಪತಿ ನೋಡಕ್ಕೆ ಅಡ್ಡಾಡ್ತಾರೆ. ಸೊ ಇದೊಂಥರ ಏನೋ ಮಸ್ತ್ ಫೀಲಿಂಗ್ ಇರ್ತೈತಿ.
ಊಟ ಪಲ್ಯ ಉಪ್ಪಿಟ್ಟ
ಉಪ್ಪಿಟ್ಟ ನಿಮ್ಮ ಮನ್ಯಾಗ
ರೊಟ್ಟಿ, ಆ ಪಲ್ಯ ಇತ್ತಪ್ಪ, ಅದ ಕಾಳಿನ ಪಲ್ಯ ಇತ್ತು. ಪಲ್ಯ ತಿಂದು ಒಂದ್ ಸ್ವಲ್ಪ ರೈಸ್.
ಹಾ
ಅಪ್ಪಿ ಯಾವ ಟೆಂಪಲ್ ಇದೆ? ಹನುಮಂತ
ಇದ ಲೈನ್ ಬಜಾರ್ ಹನುಮಾನ್ ಟೆಂಪಲ್ ಭಾಳ ಫೇಮಸ್ ಇದೆ.
ಹೌದಾ? ಬಂದೇ ಇಲ್ಲ ನಾವಿಲ್ಲಿ. ನೀವು ಕರ್ಕೊಂಬಂದ್ರ ಬರ್ತೀವಿ.
ನುಗ್ಗಿಕೇರಿ ನೆಕ್ಸ್ಟ್ ಇದ
ಹಾ, ಬಸವನ ನೆಕ್ಸ್ಟ್ ಬಸವನ್ನಾಗ
ಸಬುರಿ. ಸಬುರಿ
ನೆಕ್ಸ್ಟ್ ಬಸವನ ಇರ್ತಾನಪ್ಪಿ, ಆಮೇಲೆ ಶಿವಾಜಿ ಮಹಾರಾಜ್.
ಮುಗೀತಾ?
ಮೊದ್ಲಿಂದ ಗಣಪತಿ ಹಬ್ಬ ಸೆಲೆಬ್ರೇಷನ್ ಮತ್ತು ಈಗಿಂದಕ್ಕೆ ಭಾಳ ಡಿಫ್ರೆನ್ಸ್ ಐತಿ. ಮೊದಲೆಲ್ಲ ಹೆಂಗೆ ಬರೀ ಒಂದೇ ಗಣಪತಿ, ಊರಾಗ ಒಂದೇ ಗಣಪತಿ ದೊಡ್ಡದು ಇಡ್ತಿದ್ರು. ಈಗೆಲ್ಲ ಹೆಂಗಾಗೈತಿ, ಚೇಂಜ್ ಆಗೈತಿ. ಏರಿಯಾ ವೈಸ್ ಒಂದೊಂದು ಗಣಪತಿ ಇಡಾತಾರ. ಆಮೇಲೆ ಈಗೆಲ್ಲ ಮತ್ತು ಥೀಮ್ ಅದು ಬಂದೈತಿ, ಥೀಮ್ ವೈಸ್ ಗಣಪತಿ ಇಟ್ಟಾರ. ಸಾಯಿಬಾಬಾ ಇಡ್ತಾರ, ಬಾರಾ ಜ್ಯೋತಿರ್ಲಿಂಗ ಇಟ್ಟಾರ, ಆಮೇಲೆ ಶಿವಾಜಿ ಮಹಾರಾಜ, ಆರ್ಮಿ ರಿಲೇಟೆಡ್ ಹಿಂಗೆಲ್ಲ ಇಟ್ಟಾರ. ಮಸ್ತ್ ಇದ್ದವು. ಆಮೇಲೆ ಆಲ್ಮೋಸ್ಟ್ ನಾವೆಲ್ಲ ಧಾರವಾಡದ್ದು ಎಲ್ಲ ಗಣಪತಿ ನೋಡಿದ್ದು, ಭಾಳ ಮಸ್ತ್ ಇಟ್ಟಿದ್ರು.
ನೀ ಹೊರಗೆ ಬರ್ತೀವಿ ಅಂತ ತಂಪಿಲ್ಲ ನೋಡ್ಲಿ. ನೀ ಹೊರಗೆ ಬರ್ತೀವಿ ಅಂತ ಹೇಳಿ ಅಷ್ಟು ತಂಪು ಇಲ್ಲಿ ಇವತ್ತು.
ಇಲ್ಲ ತಪ್ಪು ಥಂಡಿ.
ಇಲ್ಲಾಂದ್ರೆ ಮಸ್ತ್ ತಂಪೈತಿ 2-3 ದಿನ ಈಗ.
ಕರೆ ಕರೆ ಮನೆ ಬರಕತ್ತ ನಿನಗೆ ಬಡ್ಕೊಳ್ಳೋದಕ್ಕೆ
ಆಮೇ
ಜಗ್ಗಕತ್ಲಿ
ಇನ್ನ ನಾಳೆ ರಾತ್ರಿ ಮಟ್ಟ ಟೈಮ್ ಐತಿ.
ಅಲ್ಲ, ಜಗ್ಗಕತ್ತ.
ಏನ
ನೋಡಲ್ಲಿ ಹಿಂದ ಜಗಾತನ ಅಂದ.
ಇಲ್ಲ, ಅಟ್ರಾಕ್ಷನ್ ಏನ್ ಮಾಡ್ತೀಯ?
ಅಲ್ಲ ಅಲ್ಲ ಆದಿತ್ಯ ಇದಿತ್ತಲ್ಲ ಅದ, ಅಲ್ಲೂ ಹಂಗ ಒಳಗ ಹೊಂಟ್ಬಿಟ್ಟನ್ ಮಗ.
ಸಾವ್ಕಾಸ್. ಇದು ಮೇನ ಮಾರ್ಕೆಟ್ ಇದು.
ಹಾ, ಮೇನಲ್ಲ.
ಏ, ಕಾರಂಜಿದು ಮಾಡ್ಯಾರಪ್ಪಿ ಇಲ್ಲೇ. ಇಲ್ಲೇ ಪ್ರವೇಶ, ನೀವು ನಡ್ಕೊಂತ ಹೋಗ್ಬೇಕು ಒಳಗಡೆ.
ಇಲ್ಲಿ ನಮ್ಮಂತವ್ರಿಗೆ ಇಳ್ಸಾಕ ಮಾಡ್ಯಾರ ನೋಡ್ಲಿ ಹಿಂಗ್ ಡಿಸೈನ್ ಇದು. ಇಳ್ದ್ ಬರ್ಲಿ ಮಕ್ಕಳ ಅಂತ. ಹಾ.
ಹಾ.
ಕೈಗೆ ಕಾಲಿಗೆ.
ಏ ಅಪ್ಪಿ.
ಅದೆಲ್ಲ ಕರೆ ಗೋಲ್ಡ್ ಅಂತ ನೋಡು.
ಇಲ್ಲಿ ಮಾರ್ಕೆಟ್ನಾಗ ಗಣಪತಿ ಇಟ್ಟಿದ್ರಲ್ಲ, ಅಲ್ಲೇ ಒಂದು ವಿಶ್ ಬಾಕ್ಸ್ ಅಂತ ಮಾಡಿದ್ರ. ಸೊ ಎಲ್ಲರಿಗೂ ಫುಲ್ ಕ್ಯೂರಿಯಾಸಿಟಿ ಇತ್ತು, ಯಾರ್ಯಾರು ಏನೇನು ವಿಶ್ ಐತಿ, ಏನು ದೇವ್ರ ಕಡೆ ಬೇಡ್ಕೋದೈತಿ, ಅದು ಒಂದು ನಿಮ್ದು ಚೀಟ್ನ್ಯಾಗ ಬರೋದು ಆ ಬಾಕ್ಸ್ನಾಗ ಹಾಕ್ರಿ, ನಿಮ್ದು ವಿಶ್ ಪೂರಾ ಆಗ್ತೈತಿ ಅಂತ ಈ ಟೈಪಲ್ಲಿ ಮೆಸೇಜ್ ಹಾಕಿದ್ರು.
ತೋರ್ಸ್ನಿಂದ ಹಿಂಗಿಡಿ.
ಸೊ ಅದಕ್ಕೆ ನಾನು ಮತ್ತು ಸ್ನೇಹಾನು ಇಬ್ಬರು ಮಂದಿ ಕ್ಯೂರಿಯಾಸಿಟಿಲಿ ಇಬ್ಬರು ಮಂದಿ ಒಂದು ವಿಶ್ ಬಾಕ್ಸ್ನಾಗ ಇಬ್ಬರು ವಿಶ್ ಹಾಕಿದ್ವಿ.
ಗಣೇಶ್ ಗಣೇಶ್ ಮೋರ್ಯ. ನೆಕ್ಸ್ಟ್ ಇಯರ್ ಗಣೇಶ್ ಬರ್ತಾನ ನಡಿ ನಿನಗೆ.
हिमालय के सर का श्रृंगार तुम हो, गंगा की पावन सी एक धार तुम हो, डम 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 डमरू का एक नाद तुम।
ಯದಾ ಯದಾ ಹಿ ಧರ್ಮಸ್ಯ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ ಭಾರತ. ಓ, ಇದಂದ್ರೆ ಇದ ರಿಲೇಟೆಡ್ ಇದ್ರ ಬಗ್ಗೆ ಐತಿ ಇದು.
ಹಾ, ನಂಗೆ ಇವು ಸೇರ್ತಾವ ಭಾಳ.
ಏನ್ ಈ ಕಡೆ ಅಪ್ಪಿ, ಲೆಫ್ಟ್ ತಗೋ.
ಬಾಲ್ಸ್.
ಹಾ, ಚಂದ ಅನಸ್ತಾವ.
ಇದು ಮನೆ ಹೆಂಗ್ ಮಸ್ತ್ ಅದ ನೋಡ್ಲಿ ಗುಡ್ಡು ಇಲ್ಲಿ.
ಹೌದು.
ಓಣಿಗಿತ್ತೆ ಮೊದಲು.
ಹಾ.
ವಟಾರ ಅಂತಾರಲ್ಲ.
ವಠಾರ.
ಏ ಒಳಗ್ ನೋಡಲ್ಲ, ಏನೋ ಐತಿ. ಯಾರ? ಹ್ಮ್ ಹ್ಮ್ ನೈಸ್ ನೈಸ್. ಸೈನಿಕರು ಬಾಜುಕಿದೋನಿ ಗಾರ್ಡ್ಸನ ಇಲ್ಲಿ ಥೀಮ್ ಮಸ್ತ್ ತಗೊಂಡಾರ.
ಈ ಥರ ಇತ್ತು ನಮ್ದು ಗಣಪತಿ ಹಬ್ಬ. ಆಮೇಲೆ ಮಂಡಳದು ಗಣಪತಿ ಎಲ್ಲಾನು ಥೀಮ್ ವೈಸ್ ಮಸ್ತ್ ಮಾಡಿದ್ರು. ಒಂದ್ಕಿಂತ ಒಂದು ಕ್ಯೂಟ್ ಕ್ಯೂಟ್ ಗಣಪತಿ ಇದ್ದು. I think 12:30 1 o'clock ಮಟ್ಟ ಎಲ್ಲರೂ ನೋಡಿದ್ವಿ. ಆಮೇಲೆ ಲಾಸ್ಟ್ ಒಂದು ಗ್ರೂಪ್ ಫೋಟೋ ತಕ್ಕೊಂಡ್ವಿ. ಆಮೇಲೆ
आमचे पप्पाने गण, आमचे पप्पा गण.
ಇದು ವ್ಲಾಗ್ ನಿಮಗೆ ಇಷ್ಟ ಆಗೈತಿ ಅಂತ ಅನ್ಕೊತೀನಿ. ಆಮೇಲೆ ಇಷ್ಟ ಆಗೈತೆ ಅಂದ್ರೆ ಕಮೆಂಟ್ ಬಾಕ್ಸ್ನಾಗ ಗಣೇಶ್ ಗಣೇಶ್ ಮೌರ್ಯ ಅಂತ ಹಾಕ್ರಿ. ಮತ್ತು ಜಲ್ದಿ ಸಿಗ್ತೇನಂತ.